ಹಲೋ ಸ್ನೇಹಿತರೆ, welcome to Sweety Creation. Chia ಸೀಡನ್ನು ಬಳಸಿ ಆರೋಗ್ಯಕರವಾದ ಜ್ಯೂಸನ್ನು ತಯಾರಿಸ್ತಾ ಇದ್ದೇನೆ. ಸೀಡ್ ನಮ್ಮ ಆರೋಗ್ಯಕ್ಕೆ ಉತ್ತಮವಾಗಿದೆ. ಇದು ನಮ್ಮ ತೂಕವನ್ನು ಇಳಿಸಲು ಸಹಕಾರಿ, ಹಸಿವನ್ನು ಕಂಟ್ರೋಲ್ ಮಾಡ್ತದೆ. ಇದಕ್ಕೆ ಇದರಲ್ಲಿ ಅಧಿಕ ಪೋಷಕಾಂಶಗಳು ಇವೆ. ಮೂಳೆಯ ಆರೋಗ್ಯ ವರ್ಧಿಸುತ್ತದೆ, ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡುತ್ತದೆ, ಶುಗರನ್ನು ಕಂಟ್ರೋಲ್ ಮಾಡುತ್ತದೆ. ಇದರಲ್ಲಿ ವಿಟಮಿನ್ ಸಿ, ಫೈಬರ್ ಎಲ್ಲವೂ ಕೂಡ ಇದೆ. ಇದನ್ನು ಹೇಗೆ ಮಾಡುವುದೆಂದು ನೋಡುವ. ಒಂದು ಕಪ್ ತೆಗೆದುಕೊಂಡಿದ್ದೇನೆ. ಆ ಕಪ್ಪಿಗೆ ಒಂದು ಚಮಚದಷ್ಟು ಚಿಯಾ ಸೀಡನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಒಂದು ಐದು ನಿಮಿಷಗಳ ಕಾಲ ಅದನ್ನು ಸೋಕ್ ಮಾಡುವ. ಚಿಯಾ ಸೀಡನ್ನು ನೆನೆ ಹಾಕಿದ ಬಳಿಕ ಒಂದು ಗ್ಲಾಸ್ ತೆಗೆದುಕೊಂಡಿದ್ದೇನೆ. ಅದಕ್ಕೆ ಅರ್ಧದಷ್ಟು ನೀರನ್ನು ಹಾಕ್ತಿದ್ದೇನೆ. ವಾರ್ಮ್ ವಾಟರ್ ತೆಗೆದುಕೊಂಡಿದ್ದೇನೆ ನಾನು. ನಾನಿಲ್ಲಿ ಅರ್ಧ ಲಿಂಬೆಯನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಬೇಕಿದ್ದರೆ ಒಂದು ಇಡೀ ತೆಗೆದುಕೊಳ್ಳಬಹುದು. ನಿಮಗೆ ಎಷ್ಟು ಹುಳಿ ಬೇಕೋ ಅಷ್ಟು ತೆಗೆದುಕೊಳ್ಳಿ. ಇದನ್ನು ಆ ನೀರಿಗೆ ಸೇರಿಸಬೇಕು. ಸೇರಿಸಿದ ನಂತರ ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ಲೈಮ್ ಜ್ಯೂಸನ್ನು ಹಾಕಿದ ಬಳಿಕ ನಾನು ಇದಕ್ಕೆ ಒಂದು ದೊಡ್ಡ ಚಮಚದಷ್ಟು ಹನಿಯನ್ನು, ಜೇನುತುಪ್ಪವನ್ನು ಹಾಕ್ತಾ ಇದ್ದೇನೆ. ಅದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಶುಗರ್ ಹಾಕಲಿಕ್ಕಿಲ್ಲ, ಶುಗರ್ ಬದಲು ನಾವು ಹನಿಯನ್ನು ಯೂಸ್ ಮಾಡೋದು. ಈಗ ನೋಡಿ, ಅದು ಚಿಯಾ ಸೀಡ್ ನೀರಲ್ಲಿ ಹಾಕಿದ್ದು ಉಬ್ಬಿ ಬಂದಿದೆ, ಅದು ಗಾತ್ರದಲ್ಲಿ ದೊಡ್ಡದಾಗಿದೆ. ಚಿಯಾ ಬೀಜಗಳನ್ನು ನಾನು ಆ ಲೈಮ್ ಜ್ಯೂಸಿಗೆ ಸೇರಿಸ್ತಾ ಇದ್ದೇನೆ. ಚಂದ ಲೈಮ್ ಜ್ಯೂಸಿಗೆ ಹಾಕ್ತಾ ಇದ್ದೇನೆ. ಇದು ಕುಡಿಯುವುದರಿಂದ ನಮ್ಮ ದೇಹಕ್ಕೆ ಒಳ್ಳೆಯ ಆರೋಗ್ಯಕರವಾಗಿದೆ. ಇದು ನಾವು ಬೆಳಿಗ್ಗೆ ಹೊತ್ತು ಹೆಚ್ಚಾಗಿ ಸೇವಿಸುವುದು ಒಳ್ಳೆಯದು. ನಮ್ಮ ತೂಕದ ತೂಕವನ್ನು ಕಡಿಮೆ ಮಾಡುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣ Sweety Creation ಜೊತೆ.